ಬಹಳ ಅಚ್ಚರಿಯ ಹಾಗೂ ಹಾಸ್ಯಾಸ್ಪದವಾದಂಥ ವಿಚಾರ ಏನು ಅಂತಂದರೆ, ಈ ನಿವೃತ್ತ ಡಿ ವೈ ಎಸ್ ಪಿ ಅವರು ತಾವು ಕಲ್ತಂಥ ಅಷ್ಟೂ ತಂತ್ರಗಳನ್ನು, ತಮ್ಮ ತಲೆಯಲ್ಲಿರುವಂಥ ಅಷ್ಟೂ ಅನುಭವಗಳನ್ನು, ಜ್ಞಾನವನ್ನು ಬಳಸಿ ಸುಮಾರು ಹನ್ನೊಂದು ವರ್ಷಗಳ ಹಿಂದೆ ಸೌಜನ್ಯಳ ಅಪಹರಣ, ಅತ್ಯಾಚಾರ ಹಾಗೂ ಕೊಲೆಯ ಪ್ರಕರಣವನ್ನು ಭೇದಿಸೇ ಬಿಡ್ತಾರೆ. ಭೇದಿಸಿಬಿಟ್ಟು ಈ ಪ್ರಕರಣದಲ್ಲಿ ಸಂತೋಷ್ ರಾವ್ ಎಂಬಾತನೇ ಅಪರಾಧಿ ಅಂತ ಹೇಳ್ಬಿಟ್ಟು ಅವರು ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ. ಅಂದರೆ ಎಷ್ಟು ಚೆನ್ನಾಗಿ ಅದನ್ನು ವಿವರಿಸ್ತಾರೆ ಅಂತಂದರೆ ಇಡೀ ಪ್ರಪಂಚ ಹೌದು ಹೌದು ಅನ್ಬೇಕು. ನಾವು ಒಂದು ಸಲ್ಯೂಟ್ ಹೊಡಿತೀವಿ ನಿಮ್ಮ ಪ್ರೆಸೆಂಟೇಷನ್ಗೆ, ಆದರೆ ನಿಮ್ಮ ಮನೆಯ ಮೇಲೆ ನಡೀತಿದ್ದಂತಹ ದಂಧೆಯನ್ನು ನೀವು ಪತ್ತೆ ಮಾಡಲಿಕ್ಕಾಗಲಿಲ್ವಲ್ಲ? ಹತ್ತಾರು ವರ್ಷಗಳಿಂದ ನಡೀತಾ ಇತ್ತಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿಕ್ಕಾಕೊಂಡಾಗ ಅಯ್ಯೋ ನನಗೆ ಗೊತ್ತೇ ಇರಲಿಲ್ಲ, thank you very much ಅಂತೀರ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿಕ್ಕಾಕೊಂಡಾಗ ನಾನು ಈ ವಿಚಾರವಾಗಿ ಮೊದಲೇ ನಾನು ಆಯುಕ್ತರಿಗೆ ಕೊಟ್ಟಿದ್ದೆ, ಇದರಲ್ಲಿ ನಾನು ಒಡನಾಡಿ ಅವ್ರದ್ದು ಏನೂ ಇಲ್ಲ ಅಂತ ಮತ್ತೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂಗೆ ಪೋಸ್ಟ್ ಕೊಡ್ತೀರ. ಏನಿದು? ಇದನ್ನು ಯಾವ ರೀತಿಯಾಗಿ ನಾವು ಅರ್ಥೈಸ್ಕೋಬೇಕು? ಒಬ್ಬ ಅಧಿಕಾರಿಗೆ ತನ್ನ ಮನೆಯ ಮೇಲೆ ಒಬ್ಬ ದಂಧೆ ನಡೆಸುವಂತಹ ಕುಖ್ಯಾತ ವೇಶ್ಯಾವಾಟಿಕೆಯ ರೂವಾರಿ ತಲೆ ಮೇಲೆ ಕೂತ್ಕೊಂಡಿರ್ತಾನೆ. ಅಲ್ಲಿಯ ನಿಟ್ಟುಸಿರು, ಅಲ್ಲಿಯ ವಾಸನೆ, ಅಲ್ಲಿಯ ಒಂದು ಬೆವರಿನ ಒಂದು ಶಾಖ ನಿಮಗೆ ತಟ್ತಾ ಇರುತ್ತೆ, ಗೊತ್ತೇ ಆಗಲಿಲ್ಲ ಅಂತೀರಲ್ಲ. ಇದನ್ನು ನಾವು ನಂಬಬೇಕಾ? ಇಷ್ಟೆಲ್ಲ ಮಾಡಿ ಒಡನಾಡಿಯ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನು ಮಾಡ್ತೀರಿ. ನಿಮಗೆ ಒಂದು ಚೂರಾದರೂ ಅಂತಃಸಾಕ್ಷಿ ಇಲ್ವಾ? ನಾಚಿಗೆ ಮಾನ ಮರ್ಯಾದೆ ಅನ್ನುವಂಥದ್ದು ಕಾಡೋದೇ ಇಲ್ವಾ?
ಏಳು ತಿಂಗಳ ಹಿಂದೆ ಮೈಸೂರಿನ ಆಲನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತಹ ಲಲಿತ್ ಮಹಲ್ ನಗರ ಅನ್ನುವಂಥ ಸ್ಥಳದಲ್ಲಿದ್ದಂತಹ ಒಂದು ಕಟ್ಟಡದಲ್ಲಿ, ಕಟ್ಟಡದ ಮಹಡಿಯಲ್ಲಿ ಪ್ರಾಸ್ಟಿಟ್ಯೂಷನ್ ಅಂದರೆ ವೇಶ್ಯಾವಾಟಿಕೆ ನಡೆಯುತ್ತಿದ್ದಂತಹ ವಿಚಾರವನ್ನು ಕಲೆ ಹಾಕಿದಂಥ ಒಡನಾಡಿ ಅದನ್ನು ಪೊಲೀಸ್ ಇಲಾಖೆಗೆ ತಿಳಿಸಿದರೂ ಕೂಡ ಸುಮಾರು ಮೂರು ಬಾರಿ ಪೊಲೀಸ್ ದಾಳಿ ವಿಫಲ ಆಗುತ್ತೆ. ಮೂರು ಬಾರಿ ವಿಫಲ ಆದ ಮೇಲೆ ಮತ್ತೊಮ್ಮೆ ನಾವು ಈ ಒಂದು ಪ್ರಕರಣವನ್ನು ಮಾನ್ಯ ಆಯುಕ್ತರ ಗಮನಕ್ಕೆ ತರ್ತೀವಿ. ಆಯುಕ್ತರು ಈ ಸಂದರ್ಭದಲ್ಲಿ ಆ ಪೊಲೀಸ್ನ ಒಂದು ಸ್ಟ್ರಾಟಜಿ ಮೂಲಕ ಒಂದು ತಂತ್ರಗಾರಿಕೆಯನ್ನು ಮಾಡಿ ಬೇರೆ ವ್ಯಾಪ್ತಿಯ ಪೊಲೀಸ್ ಇಲಾಖೆ ಪೊಲೀಸ್ ಇನ್ಸ್ಪೆಕ್ಟರ್ನ ಕರೆಸಿ ಅವ್ರ ಮೂಲಕ ರೇಡ್ ಮಾಡಿಸ್ತಾರೆ. ಅದು ಮಾಡಿಸಿದಾಗ ಆ ಮನೆಯಲ್ಲಿ ಬಹಳ ಕುಖ್ಯಾತಿ ಹೊಂದಿದಂತಹ ವೇಶ್ಯಾವಾಟಿಕೆಯ ರೂವಾರಿಗಳು ಸಿಕ್ಕಾಕತ್ತಾರೆ. ವೇಶ್ಯಾವಾಟಿಕೆ ನಡೆಸ್ತಿದ್ದಂತಹ ಮನೆ ದುರದೃಷ್ಟಕರ ವಿಚಾರ ಅಂತಂದರೆ ಅದು police D Y S P ಆಗಿ ಕಾರ್ಯನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿರುವಂತಹ ಮಾನ್ಯ ಶ್ರೀ ಜೆ ಬಿ ರಂಗಸ್ವಾಮಿಯವರಿಗೆ ಸೇರಿದಂಥದ್ದು. ಜೆ ಬಿ ರಂಗಸ್ವಾಮಿಯವರು ಅದೇ ಮನೆಯಲ್ಲಿ ವಾಸ ಮಾಡ್ತಾರೆ. ಮೇಲ್ಗಡೆ, ತಮ್ಮ ಮನೆಯ ಮೇಲ್ಗಡೆ ಅವರು ಈ ದಂಧೆಗೆ ಒಂದು ಬಾಡಿಗೆಗೆ ಕೊಟ್ಟಿದ್ದಾರೆ. ಇದನ್ನು ಯಾರು ರೂಲ್ ಔಟ್ ಮಾಡಲಿಕ್ಕೆ ಬರೋದಿಲ್ಲ. It's a fact. ಅವರು ಎಷ್ಟೇ ಇನ್ನೋಸೆನ್ಸಿ ಕ್ಲೇಮ್ ಮಾಡಿದ್ರೂ ಕೂಡ ಅಲ್ಲಿ ನಡೀತಿದ್ದದ್ದು ಸತ್ಯ, ಅದು ರೈಡ್ ಆಗಿರೋದು ಸತ್ಯ. ಮತ್ತು ಇಲ್ಲಿ ಏನು ಮಾಡಿದ್ದಾರೆ, ಒಂದು ಭಾಗದಲ್ಲಿ, ಮೇಲ್ಗಡೆಯ ಒಂದು ಭಾಗದಲ್ಲಿ ಈ ಸ್ಪಾ ಹೆಸರಿನಲ್ಲಿ ನಡೀತಿದ್ದಂತಹ ದಂಧೆ, ಇದು ದಂಧೆ ಅಂತ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಇಲ್ಲಿ ಸಿಕ್ಕಾಕೊಂಡಿರೋರ ಮೇಲೆ ಏನಿಲ್ಲ ಅಂತಂದರೂ ಒಂದು ಡಜನ್ ಗಟ್ಟಲೆ ವೇಶ್ಯಾವಾಟಿಕೆಯ ಪ್ರಕರಣಗಳು ದಾಖಲಾಗಿದ್ದಾವೆ, ಇನ್ಕ್ಲೂಡಿಂಗ್ ಪೋಕ್ಸೋ ಪ್ರಕರಣ, ಮೈನರ್ ಮಕ್ಕಳನ್ನು ಪ್ರಾಸ್ಟಿಟ್ಯೂಷನ್ಗೆ ದೂಡಿರುವಂತಹ ಪ್ರಕರಣ ಕೂಡ ಇತ್ತು. ಈ ಒಂದು ದಂಧೆ ನಡೆಸ್ತಿದ್ದಂತಹ ಕೋಣೆ ಇದೆಯಲ್ಲ, ಅದರ ಪಕ್ಕದ ಕೋಣೆಯಲ್ಲಿ ಈ ಕಮ್ಮ ಕಾಮರ್ಸ್ ಮಕ್ಕಳಿಗೆ ಪಾಠ ಹೇಳ್ಕೊಡುವಂತಹ ಒಂದು ವ್ಯವಸ್ಥೆ ಇದೆ. ಎಲ್ರಿಗೂ ಕೂಡ ಮೇಲ್ಗಡೆ ಮಾಡಿಗೆ ಹೋಗಲಿಕ್ಕೆ ಒಂದೇ ಮೆಟ್ಲು. ಆ ಮೆಟ್ಲಲ್ಲಿ ಸ್ಟೂಡೆಂಟ್ಸ್ ಕೂಡ ಹತ್ತು ಹೋಗಬೇಕು, ವಿಟಪುರುಷರು ಹತ್ತು ಹೋಗಬೇಕು, ಮತ್ತು ಈ ಹೆಣ್ಣು ಮಕ್ಕಳು ಕೂಡ, ಯಾರು ಈ ದಂಧೆಗೆ ಬರುವಂಥ ಹೆಣ್ಣು ಮಕ್ಕಳು ಹತ್ತು ಹೋಗಬೇಕು. ಯಾರಾದರೂ ಕೂಡ ಅದೇ ಮೆಟ್ಲು ಹತ್ತು ಹೋಗೋದ್ರಿಂದ ಸಾರ್ವಜನಿಕರಲ್ಲಿ ಯಾವುದೇ ರೀತಿಯಾದಂಥ ಒಂದು ಡೌಟೇ ಬರಲ್ಲ. ಯಾರು ಯಾವ ರೂಮ್ಗೆ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಅದೇ ಇದು ಪೊಲೀಸ್ ಭಾಷೆಯಲ್ಲಿ ಹೇಳೋದಾದರೆ ಅಥವಾ ಕಾನೂನಿನ ಪರಿಭಾಷೆಯಲ್ಲಿ ಹೇಳೋದಾದರೆ ಮೋಡೆಸ್ ಆಪರೆಂಡಿ ಅಂತ ಕರಿತೇವೆ. ಮತ್ತು ಇದನ್ನು ಬಚ್ಚಿಡಲಿಕ್ಕೋಸ್ಕರ, ಒಂದು ಅಪರಾಧವನ್ನು ಬಚ್ಚಿಡಲಿಕ್ಕೆ ಬಳಸುವಂಥ ತಂತ್ರ ಇದು. ಇದು ಕಾನೂನಿಗೆ ಅರ್ಥ ಆಗುತ್ತೆ, ಪೊಲೀಸ್ ಇಲಾಖೆಯವ್ರಿಗೂ ಅರ್ಥ ಆಗುತ್ತೆ. ವಿಚಾರ ಇದಲ್ಲ. ಇದೇನಾಯಿತು ಅಂತಂದರೆ, ಈ ಪ್ರಕರಣ ನಡೆದ ಮೇಲೆ ನಾವು ಆ ದಂಧೆ ನಡೀತಿರುವಂತಹ ಸ್ಥಳವನ್ನು ಬಹಳ ಗಂಭೀರವಾಗಿ ತಗೊಂಡ್ವಿ. ಯಾಕೆ ತಗೊಂಡ್ವಿ ಅಂತಂದರೆ, ಇದೇ ರೀತಿಯ ಪ್ರಕರಣ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದೇ ಕಟ್ಟಡದಿಂದ ನಡೆದಿರುತ್ತೆ. Shabana beauty parlour and saloon ಅಂತ ಹೇಳುವ ಹೆಸರಿನಲ್ಲಿ ಈ ಜೆ ಬಿ ರಂಗಸ್ವಾಮಿಯವರ ಮನೆಯ ಮೇಲೆ ಒಂದು ದಂಧೆ ನಡೀತಾ ಇರುತ್ತೆ. ಅದರ ಓನರ್ ಶಬಾನಾ ಅಂತ ಹೇಳುವಂತಹ ಓನರ್ ಏನು ಮಾಡಿರ್ತಾರೆ ಅಂತಂದರೆ, ಇಲ್ಲಿ ಪಡವಾರಹಳ್ಳಿಗೆ ಸೇರಿದಂತಹ ಒಬ್ಬ ಮಹಿಳೆಗೆ ಪಾಸ್ಪೋರ್ಟನ್ನೆಲ್ಲ ಮಾಡಿಸುವ ಪ್ರಯತ್ನ ಮಾಡಿ ಆಕೆಯನ್ನು ಹೊರದೇಶಕ್ಕೆ ಕಳಿಸುವಂತಹ ಒಂದು ಯತ್ನ ಮಾಡಿರ್ತಾರೆ. ಅಂದರೆ ಅದು ಮಾನವ ಸಾಗಾಣಿಕೆಗೆ ಸಂಬಂಧಪಟ್ಟಂತಹ ಒಂದು ಅಪರಾಧ. ಅದ್ರ ಮೇಲೆ ಆ ಮಹಿಳೆಯ ಮನೆಯವರು ಒಂದು ಕಂಪ್ಲೇಂಟನ್ನು ಜಯಲಕ್ಷ್ಮೀಪುರಂ ಪೊಲೀಸ್ ಠಾಣೆಗೆ ಕೊಟ್ಟಿರ್ತಾರೆ. ಹೇಗಾದರೂ ಮಾಡಿ ನಮ್ಮ ಮನೆ ಹೆಣ್ಮಗಳನ್ನ ಬಚಾವ್ ಮಾಡಿ ಅಂತ ಕೇಳ್ಕೊಂಡಿರ್ತಾರೆ. ಇದು ಮುಂದಕ್ಕೆ ಎಲ್ಲೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಲ್ಲ. ಯಾಕೆ ಬರಲ್ಲ ಅಂತ ಹೇಳೋದನ್ನ ನಾನೀಗ ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆ ಮನೆ ಜೆ ಬಿ ರಂಗಸ್ವಾಮಿ ಅವರಿಗೆ ಸೇರಿದ್ದ ಕಾರಣ ಅದು ಒಂದು ತಾಂತ್ರಿಕ ಅಂತ್ಯಕ್ಕೆ ಬರಲ್ಲ. ನಂತರದಲ್ಲಿ ಮುಚ್ಚಳಿಕೆ ಬರ್ಸ್ಕೊಳ್ಳೋದು ಮತ್ತೊಂದು ಮಾಡೋದು ಎಲ್ಲ ಆದಮೇಲೆ ಆ ಹೆಣ್ಮಗಳನ್ನು ಬಚಾವ್ ಮಾಡಿದ್ದಂತೂ ಆಯಿತು. ಆದರೆ ಈ ಕೃತ್ಯ ನಡೆಸಿದಂಥವರ ವಿರುದ್ಧ ಯಾವುದೇ ಪ್ರಕರಣ ಒಂದು ಅಂತ್ಯ ಕಾಣಲ್ಲ, ಅವರಿಗೆ ಯಾವುದೇ ಶಿಕ್ಷೆ ಆಗಲ್ಲ ಅಥವಾ ಕೋರ್ಟ್ ಮೆಟ್ಲಿಗೆ ಬರೋದಿಲ್ಲ. It was an heinous crime. ಇದು ಯಾವುದೋ ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ, ಹ್ಯೂಮನ್ ಟ್ರಾಫಿಕ್ಕಿಂಗ್ ಅಂತ ಹೇಳುವಂಥದ್ದು. ಇದಕ್ಕೆ ಒಂದು ಪ್ರೋಟೋಕಾಲ್ ಇದೆ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ರಾಷ್ಟ್ರೀಯ ನೀತಿ ಇದೆ. ಅದನ್ನು ನಾವು ತಲೆ ಮೇಲೆ ಇಟ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಆ ಕೆಲಸವನ್ನು ಅಂದಿನ ದಿನಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕೆಲಸವನ್ನು ನಮ್ಮವರು ಮಾಡಿರಲಿಲ್ಲ. ನಾವು ಏಮಾರಿದ್ವಿ ಅಂತಲೇ ನಾನು ಹೇಳ್ತೇನೆ. ಯಾಕೆ ಅಂತಂದರೆ ಒಬ್ಬ ಅಧಿಕಾರಿ ಈ ಥರ ಮಾಡಿರಲಾರ ಅಂತ ಹೇಳುವಂತಹ ವಿಚಾರವನ್ನು ಕೂಡ ನಮ್ಮ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ವಿ. ಅದು ಈ ಸಲ ಎರಡು ಸಾವಿರದ ಇಪ್ಪತ್ತ್ಮೂರು ಬಹುಶಃ ಎಂಡಿಂಗ್ ಸ್ಟೇಜಲ್ಲಿ ನಾವು ಅದೇ ಮನೆಯ ಒಂದು ದಾಳಿಯನ್ನು ಪ್ಲ್ಯಾನ್ ಮಾಡಿದಾಗ ಏನು ಅವ್ರ ಮನೆಯ ಮೇಲೆ ಶಬನ ಬ್ಯೂಟಿ ಪಾರ್ಲರ್ ಅನ್ನೋ ಆ್ಯಂಡ್ ಸಲೂನ್ ಅಂತೇಳೋ ಬೋರ್ಡ್ ಬದಲಾಗಿ ಡೇನಿಯಾ ಅಂತ ಬೋರ್ಡ್ ಬಿದ್ದಿದೆ ಅಷ್ಟೇ. ಅದು ಬಿಟ್ಟರೆ ನಡೆಸ್ತಿದ್ದವರೆಲ್ಲ ಅವರವರೇ ಇದ್ದಾರೆ, ಓನರ್ ಅವರೇ ಇದ್ದಾರೆ. ಇಷ್ಟೆಲ್ಲ ಆದಮೇಲೆ ಭಾಳ ಇಂಪಾರ್ಟೆಂಟ್ ಆದಂತಹ ಕೃತ್ಯ, ಒಂದು ಅಪರಾಧ, ಒಂದು ಪ್ರಕರಣ, ಒಂದು ರೈಡ್ ಇದೆಲ್ಲ ನಡೀತಿದ್ದಾಗ್ಯೂ ಇಲ್ಲಿ ಆ ಒಂದು ದಂಧೆ ನಡೆಸ್ತಿದ್ದಂತಹ ವ್ಯಕ್ತಿಗಳಲ್ಲಿ ಕೆಲವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ.
ಇನ್ನು ಕೆಲವರ ಮೇಲೆ ನಾವು ಯಾವುದೇ ರೀತಿಯಾದ ಲಾಜಿಕಲ್ ಒತ್ತಡವನ್ನು ತಂದರೂ ಕೂಡ ಆಗಲ್ಲ. ಹಾಗಾದರೆ I T P A section ಏನಕ್ಕಿದೆ ಅಂತ ಹೇಳೋದನ್ನ ನಾವು ಪ್ರಶ್ನೆ ಮಾಡ್ತೇವೆ. ಕಟ್ಟಡವನ್ನು ಈ ದಂಧೆ ನಡೆಸಲಿಕ್ಕೋಸ್ಕರ ಬಿಟ್ಟುಕೊಟ್ಟ ಸಲುವಾಗಿ ಸೆಕ್ಷನ್ ತ್ರೀ ಅದದೇ ಹೇಳುತ್ತೆ. Section three of I T P A nineteen fifty six, I T P P A ಅಂತಂದರೆ Immoral Trafficking Prevention Act nineteen fifty six, ಅದರ section three and four. Section four ಏನು ಹೇಳುತ್ತೆ? Living on the earnings of exploited women in prostitution. ಇದು ಎರಡು ಸೆಕ್ಷನ್ ಈ ಥರ ಇವ್ರಿಗೆ ಬರಲೇಬೇಕು. ಅಲ್ಲಿ ಬರುವಂತಹ ಫಲ ಏನಿದೆ, ಹಣ ಏನಿದೆ, ಅದನ್ನು ಇವರೇ ಉಣ್ತಾ ಇರೋದು. ಮನೆಯನ್ನು ಬಾಡಿಗೆ ಕೊಟ್ಟಿರೋದು ಇವರೇನೆ. ಹಾಗಾಗಿ ಇದನ್ನು ನೀವು ಯಾಕೆ ಹಾಕಲಿಲ್ಲ ಅಂತ ನಾವು ಪೊಲೀಸ್ನವ್ರನ್ನ ಪದೇ ಪದೇ ಕೇಳಿದ್ದಾಗ್ಯೂ ಕೂಡ ಆ ಎಫ್ ಐ ಆರಲ್ಲಿ ಇವ್ರನ್ನ ಸು ಸೇರಿಸಲಿಕ್ಕೆ ಅವರು ಸುತಾರಾಮ್ ಒಪ್ಪಲೇ ಇಲ್ಲ. ಇದು ನಮ್ಮವರು ಮಾಡುವಂತಹ ಗೊತ್ತಿದ್ದು ಗೊತ್ತಿದ್ದು ಮಾಡುವಂತಹ ಲೋಪ ಇದು, ಕಾನೂನಿಗೆ ಬಗೆಯುವಂತಹ ಅಪಚಾರವೂ ಕೂಡ. ಹಾಗಾಗಿ ಬೇರೆ ವಿಧಿ ಇಲ್ಲದೆ ನಾವು ಕಾನೂನಿನ ಮೊರೆ ಹೋಗಬೇಕಾಯಿತು. ಅದಕ್ಕೆ ಇನ್ನೂ ಒಂದು ಕಾರಣ ಇದೆ, ಯಾಕೆ ನಾವು ಇಷ್ಟು ಬೆನ್ನು ಬಿದ್ದಿದ್ದೀವಿ ಅಂತಂದರೆ, ಇಂತಹ ಒಂದು ಸಂದರ್ಭದಲ್ಲಿ ಸಿಕ್ಕಾಕೊಂಡಾಗ ಒಬ್ಬ ಆರೋಪಿ ಭಾಳ ವಿನಮ್ರವಾಗಿರುವಂಥದ್ದಾದರೂ ಮಾಡಬೇಕಾಗಿತ್ತು, ಅಥವಾ ತಮ್ಮ ತಪ್ಪುಗಳು ಬೇರೆ ರೀತಿಯಾಗಿ ಘಟಿಸಿದೆ, ಇದು ಕಣ್ತಪ್ಪಿನಿಂದ ಆಗಿರುವಂಥದ್ದು ಅಂತ ಹೇಳುವಂಥದ್ದನ್ನು ಸಜ್ಜನಿಕೆಯಿಂದ ಹೇಳ್ಕೊಳ್ಳೋದು ಬಿಟ್ಬಿಟ್ಟು ಯಾರು ಇದನ್ನು ಒಂದು ಸಾಮಾಜಿಕ ಕಾಳಜಿ ಇಟ್ಟುಕೊಂಡು ಮಾಡಿದ್ರು, ಮತ್ತು ಅವರ ಮಾಡಿದಂಥ ಮೂವತ್ತ್ನಾಲ್ಕು ವರ್ಷ ಮಕ್ಕಳಿಗೋಸ್ಕರ ಮಹಿಳೆಯರಿಗೋಸ್ಕರ ಕೆಲಸ ಮಾಡಿದ್ದನ್ನು ಕಾಲು ಕಸ ರೀತಿ ಕಾಲು ಕೆಳಗೆ ಹಾಕ್ಕೊಂಡು ತುಳಿಯುತ್ತಾ ಅಲ್ಲಿದ್ದಂತಹ ಒಡನಾಡಿಯಲ್ಲಿ ಏನು ನಡೀತಾ ಇತ್ತು ಅಂತ ನನಗೆ ಗೊತ್ತಿತ್ತು ಅವತ್ತೇ ನಾನು ಇನ್ಸ್ಪೆಕ್ಟರ್ ಆಗಿದ್ದಾಗ ಅಂತ ಹೇಳಿ ಈ ಜಾಗವನ್ನು ಒಂದು ಒಂದು ನಾನು ಹೇಳೋದಲ್ಲ ಪವಿತ್ರ ಕಾರ್ಯ ಅಂತ, ಬದುಕು ಕಟ್ಟುವಂತಹ ಕೆಲಸ ಮಾಡುವಂತಹ ಜಾಗ ಕಣ್ರಿ ಇದು. ಇಂತಹ ಜಾಗದಲ್ಲಿ ಬೆಳೆದಂಥ ಮಕ್ಕಳನ್ನು ಪೊರೆಯುವಂಥದ್ದು ನಮ್ಮ ಸಮಾಜದ ಎಲ್ಲ ಜನರ ಒಂದು ಕರ್ತವ್ಯ ಆಗಬೇಕು. ತಂದೆ ಇಲ್ಲದಿರುವಂಥವ್ರು, ತಾಯಿ ಇಲ್ಲದಿರುವಂಥವ್ರು, ತಂದೆ ತಾಯಿ ಇಬ್ಬರೂ ಇಲ್ಲದಿರುವಂಥವ್ರು, ಶೋಷಣೆಗೊಳಪಟ್ಟಂಥವ್ರು, ತಳ ಸಮುದಾಯಕ್ಕೆ ಸಿಕ್ಕದಂಥವ್ರು, ರಕ್ಷಣೆಯೇ ಇಲ್ಲದಿರುವಂಥವ್ರು, ತಂದೆ ಜೈಲ್ಪಲಾಗಿ ತಾಯಿ ಸ್ವರ್ಗಸ್ಥರಾಗಿರುವಂಥದ್ದು, ಇಂಥದ್ದೆಲ್ಲವೂ ಇದ್ದಾಗ ಮಕ್ಕಳಿಗೆ ನಾವು ಒಂದು ಬದುಕು ಕಟ್ಟಲಿಕ್ಕೆ ನಾವು ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದೇವೆ. ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಮಕ್ಕಳು ಆಶ್ರಯ ಪಡೆದು ಹೊರಗಡೆ ಹೋಗಿರುವಂಥ ಸ್ಥಳ ಇದನ್ನು ಒಂದು ಯಕಚಿತ್ ದಂಧೆ ಮನೆ ರೀತಿಯಲ್ಲಿ ಪಿಕ್ಚರೈಸ್ ಮಾಡಿಕೊಡ್ತಾರಲ್ಲ, ತನ್ನ ತಪ್ಪನ್ನು ಮುಚ್ಚಿಕೊಳ್ಳಿಕ್ಕೋಸ್ಕರ ಪತ್ರಿಕಾಗೋಷ್ಠಿಯನ್ನು ಮಾಡಿ ಇಂಥ ಅವಮಾನಕರವಾದಂಥ ಹೇಳಿಕೆಗಳನ್ನು ಬಿಡುಗಡೆ ಮಾಡಿರ್ತಾರೆ.
ಶ್ರೀ ಜೆ ಬಿ ರಂಗಸ್ವಾಮಿ.
ಮತ್ತು ಅದೇ ಜೇಬರ್ ಅವರು ತನ್ನ ಮನೆಯಲ್ಲಿ ಇಂಥ ಕೃತ್ಯ ನಡೀತಾ ಗೊತ್ತಿರಲಿಲ್ಲ, ಗೊತ್ತಾದ ಕೂಡಲೇ ನಾನೇ ಇಮೇಲ್ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಂದರೆ ಪೊಲೀಸ್ ಇಲಾಖೆಗೆ ತಿಳಿಸಿದ್ದೆ, ಅದರಿಂದಾಗಿಯೇ ರೇಡ್ ಆಯಿತು ಅಂತ ಸಮರ್ಥನೆ ಮಾಡ್ಕೊಂಡಿದ್ರಲ್ಲ, ಆ ಬಗ್ಗೆ?
ಆ ಬಗ್ಗೆ ಏನು ಹೇಳೋಣ? ಅದ್ರ ಬಗ್ಗೆ ಪೊಲೀಸ್ ಆಯುಕ್ತರೇ ಸರಿಯಾಗಿ ಹೇಳಿದ್ದಾರೆ. ಯಾವನ್ರಿ ಅವನು ಹೇಳಿದವನು ಕರ್ಕೊಂಬನ್ರಿ, ನನ್ನ ಮುಂದೆ ನಿಲ್ಲಿಸಿ ಅಂತ. ಅವರು ಒಬ್ಬರು ಡಿ ವೈ ಎಸ್ ಪಿ ಆಗಿದ್ದಂಥವ್ರು, ಇಮೇಲ್ ಮಾಡ್ಕೊಂಡು ಕುಳಿತುಕೊಳ್ಳೋ ಅವಶ್ಯಕತೆ ಇರಲಿಲ್ಲ ಅವ್ರಿಗೆ. ಅವ್ರಿಗೆ ಈ ಒಂದು ಕೃತ್ಯ ಗಮನಕ್ಕೆ ಬಂದ ತಕ್ಷಣ ಕತ್ತಿನ ಮೇಲೆ ಹೊಡೆದು ದಬ್ಬು ಹೊರಗಡೆ ಹಾಕುವಷ್ಟು ಕೆಪಾಸಿಟಿ ಇಟ್ಕೊಂಡವ್ರು. ಅವರೇನು ಮಾಮೂಲಿ ಯಾರು ಲ್ಯಾಂಡ್ ಲಾರ್ಡ್ ಅಲ್ಲ, ಯಾವುದೋ ನಮ್ಮ ಇತ್ತೀಚಿನ ಯಾರೋ ಒಬ್ರು ಹೇಳಿದ್ರಲ್ಲ ನಾಣಿನೋ ಮಾಣಿನೋ ಅಂತ, ಅಂಥವ್ರಲ್ಲ, ಡಿಕ್ ಆ್ಯಂಡ್ ಹ್ಯಾರಿ ಅಲ್ಲ. ಒಂದು ಪೊಲೀಸ್ ಇಲಾಖೆಯಲ್ಲಿ ಪವರ್ಫುಲ್ ಪೊಸಿಷನ್ಲಿದ್ದಂಥವ್ರು, ಕಾನೂನು ಬಲ್ಲಂಥವ್ರು. ಇಂಥದ್ದು ಸ್ಮೆಲ್ ಬಂದ ತಕ್ಷಣ ಅವ್ರನ್ನ ಒದ್ದು ಹೊರಗಾಕಬೇಕಾಗಿದ್ದಂತಹ ಜವಾಬ್ದಾರಿ ಅವ್ರದ್ದೇ ಆಗಿತ್ತು. ಅವರು ಆ ಕೆಲಸವನ್ನು ಅವತ್ತೂ ಮಾಡಲಿಲ್ಲ, ಯಾವತ್ತೂ ಮಾಡಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿಕ್ಕಾಕೊಂಡಾಗಲೂ ಮಾಡಿಲ್ಲ, ಅದಕ್ಕೂ ಮೊದಲು ಕೂಡ ಮಾಡ್ತಾಯಿದ್ರು, ಈಗಲೂ ಮಾಡ್ತಾಯಿದ್ರು ಅಷ್ಟೇ. ನಮ್ಮ ಗಮನಕ್ಕೆ ಬಂದಿರಲಿಲ್ಲ, ಅಥವಾ ಪೊಲೀಸ್ನವರ ಗಮನಕ್ಕೆ ಬಂದರೂ ಅದು ಆ್ಯಕ್ಟ್ ಆಗದ ರೀತಿಯಲ್ಲಿ ಇವರು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಹೋಗಿದ್ರು. ಇವತ್ತಿಗೂ ಕೂಡ ಅವ್ರ ಮನೆ ಮುಂದೆ ನೇತಾಡ್ಕೊಂಡಿರೋದು ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಅಂತ ಹೇಳುವಂತಹ ಬೋರ್ಡು ಇವತ್ತು ತೆಗೆದಿರ್ಬೋದು, ಆದರೆ ಅವತ್ತು ರೈಡ್ ಆಗುವಾಗ ಇದ್ದಂತಹ ಏನು ನಾಮಫಲಕ ಇದೆಯಲ್ಲ, ರಿಟೈರ್ಡ್ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಏನಿರಲಿಲ್ಲ, ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಅಂತಲೇ ಇತ್ತು. ನಮಗೆ ಒಬ್ಬ ಪೋಷಕನ ಸ್ಥಾನದಲ್ಲಿ ನಿಂತ್ಕೊಂಡು ಎದೆಗೆ ಭಾಳ ನೋವಾಗಿದೆ, ನಮ್ಮ ಮಕ್ಕಳಿಗೆ ನೋವಾಗಿದೆ. ನಮ್ಮ ಮಕ್ಕಳ ಘನತೆಯನ್ನು ಕುಗ್ಗಿಸುವಂಥ ಮಾತು ಈ ಎಲ್ಬಿಲ್ದೆ ನಾಲಿಗೆ ಬಿಟ್ಟಿದ್ದಾರಲ್ಲ, ಹರಿಯಾದ್ರಲ್ಲ, ಏನು ಅಕ್ಷರ ಬರುತ್ತೆ ಅಂತ ಹೇಳುವ ಕಾರಣಕ್ಕೆ ಮಾತಾಡಿದ್ರಲ್ಲ, ಬರ್ಕೊಂಡ್ರಲ್ಲ, ಅಂಥವರಿಂದ ಮಕ್ಕಳ ಬದುಕಿಗೆ ತುಂಬ ನೋವಾಗಿದೆ. ಮಕ್ಕಳ ಬದುಕಿಗೆ ಹಾಕಿದಂಥ ಕೊಡ್ಲಿ ಏಟಿವರು. ಒಂದು ಮಗುವಿನ ಜೀವನ ಕಟ್ಕೊಡ್ಲಿಕ್ಕೆ ಯೋಗ್ಯತೆ ಇಲ್ದಿರುವಂಥವ್ರು ಇಷ್ಟು ಮಾಡ್ತಿದ್ದಾಗ ಯೋಗ್ಯತೆ ಉಳಿಸ್ಕೊಂಡಂಥ ನಮ್ಮಂಥವ್ರು ಎಷ್ಟು ನೋವನ್ನು ಉಂಡ್ಕೊಂಡು ಎಷ್ಟು ಮಾತಾಡಬೇಕು. ನನ್ನ ಮಕ್ಕಳ ವಿಚಾರದಲ್ಲಿ ನಡ್ಕೊಂಡಂಥ ರೀತಿಗೆ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀವಿ.
ಈಗ ನ್ಯಾಯಾಲಯದಲ್ಲಿ ಮೂಡಿರುವ ಕಟ್ಲೆನಲ್ಲಿ ಯಾರ್ಯಾರನ್ನು ಅಥವಾ ಆರೋಪಿಗಳನ್ನಾಗಿ ಮಾಡಿದ್ದೀರಿ?
ಇಲ್ಲಿ ಮೊದಲು ಇದ್ದಂಥ ಎಫ್ ಐ ಆರಲ್ಲಿ ದಂಧೆ ನಡೆಸ್ತಿದ್ದಂಥ ಎಕ್ಸ್ ವೈ ಝಡ್ಗಳು ಬಂದಿದ್ದಾರೆ. ಇವಾಗ ನಾವು ಕೇಳಿದ್ದಿದ್ದು ಅದಕ್ಕೆ ಪ್ರೆಮಿಸಸ್ಸನ್ನು ಒದಗಿಸಿದಂತಹ ಆ ಕಟ್ಟಡದ ಮಾಲೀಕರು ಯಾರು ಅಂತ. ಅದು ಮಾಲೀಕರನ್ನ ನೋಡ್ತಾ ಹೋದರೆ ಇಲ್ಲಿ ಜೆ ಬಿ ರಂಗಸ್ವಾಮಿಯವರು ಮಾಲೀಕರಲ್ಲ, ಇಲ್ಲಿ ಜೆ ಬಿ ರಂಗಸ್ವಾಮಿಯವರ ಪತ್ನಿ ಮಾಲೀಕರಾಗ್ತಾರೆ.
ಅವರು ಗೊತ್ತಿದ್ದು ಗೊತ್ತಿಲ್ಲದೇನೂ ಇದ್ದರೂ ಕೂಡ ಇದು I T P ಕೆಳಗೆ ಇದು ಒಂದು ಅಪರಾಧವೇ ಆಗುತ್ತೆ. ಅವರು ಇದ್ದಾರೆ ಎ ಒನ್ ಎ ಟು ಆಗಿ ಜೆ ಬಿ ರಂಗಸ್ವಾಮಿ ಅವರು ಇದ್ದಾರೆ. ನಾನು ಮೊದಲೇ ಹೇಳಬೇಕಾಗಿತ್ತು, ಆ ಒಂದು ನಡೆಸ್ತಿದ್ದಂಥವ್ರಿಗೂ ಮತ್ತು ಇವ್ರಿಗೂ ಒಂದು ಅಪವಿತ್ರವಾದಂತಹ, ಅನೈತಿಕವಾದಂತಹ, ಕಾನೂನು ಬಾ ಬಾಹಿರವಾದಂತಹ ಒಂದು ಮೈತ್ರಿ ಸಂಬಂಧ, ಒಂದು ಕಾಮನ್ ಇಂಟೆನ್ಷನ್, ಮತ್ತು ಇಲ್ಲಿ ಬರುವಂಥದ್ದು ಹಣವನ್ನು ಹಂಚಿಕೊಳ್ಳುವಂಥ ರೀತಿ ನೀತಿಗಳು ಎಲ್ಲವೂ ಏನು ಹೇಳ್ತಿದ್ದಾವೆ ಅಂದರೆ it's a common sharing of illegal money. ಹಾಗಾಗಿ ಆತ ಬೇರೆ ಈತ ಬೇರೆ ಅಂತ ನೋಡ್ಲಿಕ್ಕೆ ಬರೋದೇ ಇಲ್ಲ, ಟೆನೆಂಟು ಅಂತ ಅಥವಾ ಓನರು ಅಂತ ನೋಡ್ಲಿಕ್ಕೆ ಬರೋದಿಲ್ಲ. ಇವರೆಲ್ಲರೂ ಒಟ್ಟಾಗಿ ಈ ಕೃತ್ಯವನ್ನು ಮಾಡಿದ್ದಾರೆ ಅಂತ ಪರಿಭಾವಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ಇವರ ಹಿಸ್ಟ್ರಿ ವಾಪಸ್ ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಗುತ್ತೆ. ಹತ್ತೊಂಬತ್ತರಲ್ಲಿ ಈ ಥರದ್ದು ಒಂದು ಎವಿಡೆನ್ಸ್ ಇರೋದ್ರಿಂದ, ಎರಡು ಸಾವಿರದ ಇಪ್ಪತ್ನ ಇಪ್ಪತ್ತ್ಮೂರರಲ್ಲಿ ಮತ್ತೊಮ್ಮೆ ಇದು ಘಟಿಸ್ತಿರೋದ್ರಿಂದ, ಮತ್ತು ಅಲ್ಲಿಯ with the best interest of all minors and growing young people. ಯಾಕೆಂದರೆ ಸುತ್ತಮುತ್ತ ಕಾಲೇಜ್ ಇದೆ, ಮ ಬೇರೆ ಬೇರೆ ಥರದ ವಿದ್ಯಾರ್ಥಿನಿ ನಿಲಯಗಳಿದ್ದಾವೆ, ಆಸ್ಪತ್ರೆಗಳಿಗೆ ಬರುವಂಥ ಹೆಣ್ಮಕ್ಳಿದ್ದಾರೆ, ಅದೇ ರೀತಿಯಾಗಿ ಪಿ ಜಿ ಇದೆ, ಸುಮಾರು ಕಾಲೇಜುಗಳು ಹತ್ತಿರದಲ್ಲಿದ್ದಾರೆ, ಹತ್ರ ಹತ್ರದಲ್ಲೇ ಕೆಲವು ಕಾಲೇಜುಗಳಿದ್ದಾವೆ.
ಆಸ್ಪತ್ರೆ.
ಬ್ರಾತಲ್ಲಿ ನಡೆಸ್ತಿದ್ದಂತಹ ಜೆ ಬಿ ರಂಗಸ್ವಾಮಿಯವರ ಮನೆ ಪಕ್ಕದಲ್ಲೇ ಆಸ್ಪತ್ರೆಯೂ ಕೂಡ ಇದೆ. ಅದಲ್ಲದೆ ಇದೇ ಮನೆಯ ಬ ದಂಧೆ ನಡೆಯುವ ಪಕ್ಕದ ರೂಮ್ನಲ್ಲಿ ಟ್ಯೂಟೋರಿಯಲ್ ನಡೀತದೆ ಅಂತಂದರೆ ನಾವೆಲ್ಲರೂ ಕೂಡ ಬಹಳ ಕಾಳಜಿಯಿಂದ ಯೋಚನೆ ಮಾಡಬೇಕಾದ ವಿಚಾರ. ಅದನ್ನು ನ್ಯಾಯಾಧೀಶರ ಗಮನಕ್ಕೆ ತಂದಿದ್ದೇವೆ, ಮನವರಿಕೆ ಮಾಡಿಕೊಡಲಾಗಿದೆ, ಅವರು ಷರ ಹಾಕಿದ್ದಾರೆ, ಎಫ್ ಐ ಆರ್ ಹಾಗೆ ತೀರುತ್ತೆ. ಖಂಡಿತವಾಗಿ ನಮ್ಮ ಒಂದು ಸಾರಾಂಶವನ್ನು, ವಾದವನ್ನು ನಮ್ಮ ವಕೀಲರು ನ್ಯಾಯಪೀಠದ ಮುಂದೆ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ಇಲ್ಲಿ I T P A ಆ್ಯಕ್ಟನ್ನು ಅನುಷ್ಠಾನ ತರುವಲ್ಲಿ ನಮ್ಮ ಪೊಲೀಸ್ನವರು ವಿಫಲರಾಗಿದ್ದಾರೆ. ಸ ಒಂದು ಯಾವುದೇ ರೀತಿಯಾದಂತಹ ನ್ಯಾಯಿಕ ಮನಸ್ಥಿತಿಯಿಂದ ಈ ಒಂದು ಎಫ್ ಐ ಆರ್ನ ಮಾಡಲಿಲ್ಲ. ಕೇವಲ ಈ ದಂಧೆಯಲ್ಲಿ ಕುಖ್ಯಾತಿ ಗಳಿಸಿದಂತಹ ವ್ಯಕ್ತಿಗಳನ್ನ ಮಾತ್ರ ತೋರಿಸಿದ್ದಾರೆ ಬಿಟ್ಟರೆ ಇದಕ್ಕೆ ಸಹಕರಿಸಿದಂತಹ, ಈ ಮನೆಯನ್ನು ಬಿಟ್ಟುಕೊಟ್ಟಂತಹ, ಅದರ ಫಲವನ್ನು ಉಣ್ತಿದ್ದಂತಹ ವ್ಯಕ್ತಿ ಜೆ ಬಿ ರಂಗಸ್ವಾಮಿ ಮತ್ತು ಅವರ ಮನೆಯವರು, ಇವರನ್ನು ಯಾಕೆ ತಂದಿಲ್ಲ ಇದುವರೆಗೆ ಅಂತ ಹೇಳುವಂಥ ಪ್ರಶ್ನೆಯನ್ನು I T P act ಕೆಳಗಡೆ ಯಾಕೆ ತಂದಿಲ್ಲ ಅಂತ ಹೇಳುವಂಥದ್ದು ವ್ಯಾಲಿಡ್ ಕ್ವಶನ್ನನ್ನು ಇಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಇತಿಹಾಸವನ್ನು ಕೂಡ ಮಾನ್ಯ ನ್ಯಾಯಪೀಠದ ಮುಂದೆ ಅವರು ತಂದಿಟ್ಟಿದ್ದಾರೆ. ಮತ್ತು ಮಕ್ಕಳ ಮೇಲೆ ಎಷ್ಟೊಂದು ಪ್ರಭಾವ ಬೀರ್ಬೋದು ಇವರಿಬ್ಬರು ಸೇರಿಕೊಂಡು. ಯಾಕೆಂದರೆ ಒಬ್ಬರು ಪೊಲೀಸ್ ಇಲಾಖೆಯಲ್ಲಿದ್ದಂಥವರು, ಇನ್ನೊಬ್ಬರು ಉಪನ್ಯಾಸಕರಾಗಿರುವಂಥವರು ಇವರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಅದೇ ರೀತಿ ಇವರು ಅನುಸರಿಸಿದಂತಹ ಈ ಮೋಡಸ್ ಆಪರೆಂಡಿ ಏನಿದೆ, ಅದು ಕೂಡ ಬಹಳ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗ್ತದೆ ಅಂತ ಹೇಳುವಂಥ ವಿಚಾರಗಳನ್ನು ಹಳೆಯ ಕೇಸ್ ಏನಿದೆ ಜಯಲಕ್ಷ್ಮೀಪುರಂದು, ಅದನ್ನು ಬೇಸಿಸ್ ಆಗಿ ಇಟ್ಟುಕೊಳ್ತಾನೆ ತಮ್ಮ ವಾದವನ್ನು ಮಾನ್ಯ ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾರೆ. ಇಲ್ಲಿ ಕೇವಲ I T P A ಮಾತ್ರ ಅಲ್ಲ, ಮಕ್ಕಳ ಒಡನಾಡಿ ಮಕ್ಕಳ ಮತ್ತು ಒಡನಾಡಿ ನಡೆಸುವ ನಮ್ಮೆಲ್ಲರ ಮೇಲೆ ಮಾನ ಹಾನಿಯಾಗುವಂಥ ಹೇಳಿಕೆಗಳನ್ನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿರೋದ್ರಿಂದ ನಮಗಾಗಿರುವಂತಹ ಮಾನಹಾನಿಗೆ ಸಂಬಂಧಿತವಾದಂತಹ ಒಂದು ಪ್ರಕರಣವನ್ನು ಕೂಡ ದಾಖಲಿಸಬೇಕು ಅಂತ ಪ್ರಾರ್ಥನೆ ಮಾಡಿದ್ದಾರೆ.